ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಕೆಲವರು ತಾಯಂದಿರು ಪೋಷಕರು ನನ್ನ ಹತ್ರ ಬರ್ತಾರೆ, ತುಂಬ ಬೇಜಾರಾಗುತ್ತೆ. ಎಲ್ಲ ಸವಲತ್ತುಗಳು ಇದ್ದರೂ ಕೂಡ ಮ್ಯಾಕ್ಸಿಮಮ್ ಪೋಷಕರಲ್ಲಿ ಒಂದು ಸಮಸ್ಯೆ ಕಾಡುತ್ತೆ. ಯಾವಾಗಪ್ಪ ಅಂದರೆ ತಮ್ಮ ಮಕ್ಕಳು ಸರಿಯಾದಂಥ ದಾರಿಯಲ್ಲಿಲ್ಲ, ಸರಿಯಾದಂಥ ಎಜುಕೇಷನ್ ಮಾಡ್ತಾ ಇಲ್ಲ, ಎಲ್ಲ ಪ್ರಿಯಾರಿಟಿ ಎಲ್ಲದನ್ನು ಕೊಟ್ಟಿದ್ದೀವಿ, ಲಿಬರೇಷನ್ ಆಗಿ ಬಿಟ್ಬಿಟ್ಟಿದ್ದೀವಿ, ಏನು ಮಾಡಿದ್ರು ನನ್ನ ಮಗ ಸರಿಯಾಗ್ತಿಲ್ಲ. ಖಂಡಿತ ಕೆಲವೊಬ್ಬರು ತುಂಬ ದುಃಖದಿಂದ ಬರ್ತಾರೆ. ಏನು ಮಾಡಿದ್ರು ಅವ್ರ ಜಾತಕನೇ ಹಂಗಿರುತ್ತೆ, ಏನು ಮಾಡೋಕ್ಕೆ ಸಾಧ್ಯತೆ ಇರುತ್ತೆ, ಏನಾದರೂ ಪರಿಹಾರ ಮಾಡ್ಕೊಳ್ಳೋ ಇರುತ್ತೆ ಸಾಧ್ಯತೆ ಇದೆಯಾ? ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಮಗನ ನಡತೆಯಲ್ಲಾಗಿರ್ಬೋದು, ಮಕ್ಕಳ ನಡತೆಯಲ್ಲಾಗಿರ್ಬೋದು, ಹುಡುಗಿಯ ನಡತೆಯಲ್ಲಾಗಿರ್ಬೋದು, ಏನಾದರೂ ಸಮಸ್ಯೆ ಕಾಡ್ತಿದೆ ಗುರುಗಳೇ, ಎಲ್ಲೆಲ್ಲೋ ತೋರಿಸಿದ್ವಿ, ಏನೇನೋ ಮಾಡಿದ್ವಿ, ಏನು ಮಾಡಿದ್ರು ಕೂಡ ಸ ಪರಿಹಾರನೇ ಸಿಗ್ತಾ ಇಲ್ಲ, ಅವ್ನು ಸರಿಯಾದ ದಾರಿಗೆ ಬರ್ತಾ ಇಲ್ಲ, ಏನು ಮಾಡೋಕ್ಕೆ ಸಾಧ್ಯತೆ ಇದೆ? ನಾವು ಮಿರಾಕಲ್ ಮಾಡೋಕ್ಕೆ ಸಾಧ್ಯತೆ ಇಲ್ಲ, ಆದರೆ ಪರಮಾತ್ಮನಿಂದ ನಾವು ಭಕ್ತಿಪೂರ್ವಕವಾಗಿ ಅವನನ್ನು ಸ್ಮರಣೆ ಮಾಡೋದ್ರಿಂದ ಸರಳವಾದಂಥ ಪರಿಹಾರಗಳನ್ನು ಸಿಗುತ್ತೆ. ಇದನ್ನು ನಾವು ಪ್ರಯತ್ನ ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಸ್ವಲ್ಪ ಮಟ್ಟಿಗೆ ನಮ್ಮ ಮಕ್ಕಳು ದಾರಿ ತಪ್ಪೋದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದಿರುತ್ತೆ. ನಾವು ಪ್ರಯತ್ನ ಶ್ರದ್ಧಾಭಕ್ತಿಗಳಿಂದ ಮಾಡಬೇಕಷ್ಟೆ. ಎಲ್ಲದಕ್ಕೂ ಒಂದೊಂದು ಸೊಲ್ಯೂಷನ್ಸ್ ಇದ್ದೇ ಇರುತ್ತೆ, ಎಲ್ಲ ಕ್ವಶನ್ಗೂ ಒಂದು ಆನ್ಸರ್ ಇರುತ್ತೆ. ನಾವು ಸ್ವಲ್ಪ ಸರ್ಚ್ ಮಾಡಬೇಕು. ಮ್ಯಾಕ್ಸಿಮಮ್ ಈ ಕಾಲದ ಅಭಿವೃದ್ಧಿಯ ಕಾಲ, ಮ್ಯಾಕ್ಸಿಮಮ್ ನಮಗೆ ಈ ಒಂದು ಮಂತ್ರಗಳಿಂದ ಭಾಳಷ್ಟು ಸಮಸ್ಯೆ ದೂರ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ಮಕ್ಕಳು ದಾರಿ ತಪ್ಪದನ್ನ ನಾವು ಸ್ವಲ್ಪ ತಡೆ ಹೋಲ್ಡ್ ಮಾಡ್ತಕ್ಕಂಥ ಕೆಪಾಸಿಟಿ ಈ ಮಂತ್ರಗಳಲ್ಲಿದೆ. ನಾವು ಇದನ್ನ ಬುಧವಾರಗಳಂದು ಪ್ರಾರಂಭ ಮಾಡಬೇಕು. ಬುಧವಾರ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಒಳಗಡೆ ಸಮಯದಲ್ಲಿ ನಾವು ಇದನ್ನ ಪ್ರಾರಂಭ ಮಾಡಿ ತದನಂತರ ಬುಧವಾರದವರೆಗೂ ಕೂಡ ಮಾಡಬೇಕಾಗುತ್ತೆ. ಬುಧವಾರ ಕ ಪ್ರಾರಂಭ ಮಾಡಿ ತದನಂತರ ಬುಧವಾರದವರೆಗೂ ಈ ಕಾರ್ಯಗಳನ್ನು ಮಾಡಿ ಗುರುವಾರದ ದಿವಸ ಇದನ್ನು ವಿಸರ್ಜನೆ ಮಾಡ್ತಕ್ಕಂಥದ್ದಿರುತ್ತೆ. ಯಾವ ರೀತಿ ಮಾಡಬೇಕು, ಯಾವ ಮಂತ್ರ ಖಂಡಿತ ಹೇಳ್ತೀನಿ, ಸಾಧ್ಯ ಆದರೆ ಬರ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ ಮಮ ಪುತ್ರಸ್ಯ ಬುದ್ಧಿ ದೇಹಿ ದೇಹಿ ಹುಂ ಫಟ್. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ನೂರ ಎಂಟು ಗರಿಕೆ. ನೂರ ಎಂಟು ಗರಿಕೆಯನ್ನು ಕಿತ್ಕೊಂಬನ್ನಿ. ನೂರ ಎಂಟು ಗರಿಕೆಯನ್ನು ಗಣಪತಿಯ ಮುಂದೆ ನೀವು ಪ್ರಾರ್ಥನೆ ಮಾಡೋಕೆ ಕೂತ್ಕೊಂಡು ಆರರಿಂದ ಎಂಟು ಗಂಟೆ ಬುಧವಾರ ದಿವಸ ಪ್ರಾರಂಭ ಮಾಡಿ ಒಂದೊಂದೇ ಗರಿಕೆಯನ್ನ ಓಂ ಗಂ ಗಣಪತಯೇ ನಮಃ ಮಮ ಪುತ್ರಸ್ಯ ಬುದ್ಧಿಂ ದೇಹಿ ದೇಹಿ ಹುಂ ಫಟ್ ಅಂತ ಆ ಗಣಪತಿ ಗಿಡಿ. ಪ್ರತಿಯೊಂದು ಗರಿಕೆಯನ್ನು ಇಡಬೇಕಾದ್ರೂ ಈ ಮಂತ್ರಗಳನ್ನ ನೂರ ಎಂಟು ಬಾರಿ ಹೇಳಿ. ಆ ಗರಿಕೆಗಳನ್ನ ಖಂಡಿತ ತೆಗೆಯೋದಕ್ಕೆ ಹೋಗ್ಬೇಡಿ. ತದನಂತರ ಬುಧವಾರದವರೆಗೂ ಒಂದು ಸೈಕಲ್, ತದನಂತರ ಬುಧವಾರದವರೆಗೂ ಕೂಡ ಆ ಗರಿಕೆ ಅಲ್ಲಿರಬೇಕು. ಬ ತದ ಒಂದು ನಂತರ ಪೂರ್ತಿ ಏಳು ದಿವಸ ಬುಧವಾರದವರೆಗೂ ಆಯಿತು. ಗುರುವಾರದ ದಿವಸ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಸಮಯದಲ್ಲಿ ಅಥವಾ ಸ್ವಲ್ಪ ಹನ್ನೆರಡು ಗಂಟೆ ಸಮಯದಾದರೂ ನಡೆಯುತ್ತೆ. ವಿಚಾರವಾಗಿ ಶುಭ ಆಗ್ತಕ್ಕಂಥದ್ದು ಆರರಿಂದ ಎಂಟು ಗಂಟೆ ಒಳಗಡೆ ಒಂದು ಬೌಲಲ್ಲೋ ಅಥವಾ ಚಿಕ್ಕ ಒಂದು ಬಕೆಟಲ್ಲೋ ನೀರನ್ನು ತಗೊಂಡು ಆ ಗರಿಕೆಗಳನ್ನು ಅದರೊಳಗೆ ಹಾಕಿ ಅರಳಿ ಮರದ ಬುಡಕ್ಕೆ ಅದನ್ನು ಹಾಕಿ ಬರಬೇಕು. ಈ ರೀತಿ ಹನ್ನೆರಡು ಬುಧವಾರಗಳ ಕಾಲ ಮಾಡಿ ಪುನರಾವರ್ತನೆ ಮಾಡಬೇಕು. ಗುರುವಾರ ಮುಗೀತು, ತದನಂತರ ಬುಧವಾರ ಸೇಮ್ ಪ್ರೋಸೆಸ್ ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಮಗ ಹಾದಿ ಮಗ ಅಥವಾ ಮಗಳು ಹಾದಿ ತಪ್ಪಿದ್ರೆ ಖಂಡಿತವಾಗಿ ಈ ಒಂದು ಮಂತ್ರದ ಸಹಾಯದಿಂದ, ಗಣೇಶನ ಒಂದು ಆಶೀರ್ವಾದದಿಂದ ಶುಭ ಆಗ್ತದೆ. ಯಾರ್ಯಾರು ಪೋಷಕರು ತಮ್ಮ ಮಗ ಬುದ್ಧಿ ಸರಿ ಇಲ್ಲ, ಎಜುಕೇಷನಲ್ಲಿ ಸ ಪ್ರಾಬ್ಲಮ್ ಇದೆ, ಮ್ಯಾಕ್ಸಿಮಮ್ ಪೋಷಕರು ಮಗಳಾಗಿರ್ಬೋದು ಮಗ ಆಗಿರ್ಬೋದು ಮಾಡ್ಕೊಳ್ಳಿ, ಭಾಳಷ್ಟು ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.